ಹಾಯ್ ಹಲೋ ನಮಸ್ಕಾರ welcome back to my new video ಇವತ್ತು ಎಸ್ ಆರ್ ಎಚ್ಗೆ ಒಂದು ದೊಡ್ಡ ಆಘಾತ KKR ಗೆ ಎಂಬತ್ತು ರನ್ಗಳ ಜಯ ಎಸ್ ಆರ್ ಎಚ್ ಮೇಲೆ ಈಡನ್ ಗಾರ್ಡನ್ಸಲ್ಲಿ see the come back O G come back ಅಂತ ಹೇಳ್ಬೋದು ಕೆ ಕೆ ಆರ್ ಕಡೆಯಿಂದ the defending champions ಯಾವ ಥರ ಆಡಬೇಕೋ ಆ ಥರ ಆಡಿದ್ದಾರೆ ಪಾರ್ಟಿಗೆ ಬಂದಿದ್ದು ಅವ್ರು ನಾಲ್ಕು ಬ್ಯಾಟ್ಸ್ಮನ್ಗಳು ಸೊ ಮಾತಾಡೋಣ ಅದ್ರ ಬಗ್ಗೆ ಎಸ್ ಆರ್ ಎಚ್ ಇನ್ನು ಅವರು ಲಯ ಕಂಡ್ಕೊಳ್ಳೋದು ತುಂಬ ಕಷ್ಟ ಇದೆ ಮೇ ಬಿ ಅವ್ರದ್ದು ಹೋಮ್ ಗ್ರೌಂಡಲ್ಲಿ ಏನಾದರೂ ಮೇ ಬಿ ಕಮ್ ಬ್ಯಾಕ್ ಮಾಡೋ ಮಾಡೋ ಥರ ಆದರೆ ಅವರು ಮಾಡ್ತಾರೆ ಬಿಟ್ಟರೆ ಸಿ ಹೊರಗಡೆ ಹೋಗಿ ಅವರು ಈ ಥರ ಬ್ಯಾಟಿಂಗ್ ಆಡಿ ಮ್ಯಾಚ್ಗಳನ್ನ ವಿನ್ ಆಗೋದು ತುಂಬ ಕಷ್ಟ ಇದೆ ಈ ಆಟಿಟ್ಯೂಡ್ ಈ ಏನಂತಾರೆ ಅವ್ರ ಅವ್ರದ್ದು ಏನಿದೆ ಹೊಡಿ ಬಡಿ ಆಟ ಅದನ್ನ ಅದನ್ನ ಇಟ್ಕೊಂಡು ಆ, ಆಟ ಇದೇ ಥರ ಆಟ ಆಡ್ಕೊಂಡು ಹೋಗ್ತೀವಿ ಅಂದರೆ ಮೇ ಬಿ ಅವರು ತುಂಬ ಕಷ್ಟ ಇದೆ ಟಾಸ್ ವಿನ್ ಆಗಿದ್ದು ಎಸ್ ಆರ್ ಎಚ್ ಆದ್ರೂ ಅವ್ರು ಚೂಸ್ ಮಾಡ್ಕೊಂಡು ಚೇಸಿಂಗ್ ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು power actually power play power ಪ್ಲೇಯಲ್ಲೇ ಅಷ್ಟೇ ಎರಡು ವಿಕೆಟ್ ಬಿದ್ದಾಗಿತ್ತು ಆಲ್ರೆಡಿ ನರೈನು ಮತ್ತು ಡಿಕಾಕು ಇಬ್ಬರೂ ತುಂಬ ಕಷ್ಟಪಟ್ಟರು ಆಡೋಕ್ಕೆ ಕಮಿನ್ಸ್ ಒಂದು ವಿಕೆಟ್ ತೆಗೆದ್ರೆ ಶಮಿ ಒಂದು ವಿಕೆಟ್ ತೆಗೆದ್ರು ತುಂಬ ಅಂದರೆ ಏಳು ಏಳು ರನ್ ಒಬ್ಬರು ಒಂದು ರನ್ ಒಬ್ಬರು ನರೇನ್ ಏಳು ರನ್ ಹೊಡೆದ್ರೆ ಇವರು ಒಂದು ರನ್ ಹೊಡೆದ್ರು ಒಂದು ಸಿಕ್ಸ್ ಹೊಡೆದ್ರು ನರೇನ್ ಅದು ಆ ಶಾಟ್ ಚೆನ್ನಾಗಿತ್ತು ಅದಾದ್ಮೇಲೆ ಪಾರ್ಟಿಗೆ ಬಂದಿದ್ದು ಕ್ಯಾಪ್ಟನ್ ಅಜಿಂಕ್ಯ ರಹಾನೆ ಮತ್ತು ರಘುವಂಶಿ ರಘುವಂಶಿ ಲಾಸ್ಟ್ ಲಾಸ್ಟ್ ಇಯರ್ ಚೆನ್ನಾಗಿ ಆಡಿದ್ರು ಈ ವರ್ಷನೂ ಒಂದು ಈ ವರ್ಷನೂ ಆ್ಯಕ್ಚುಲಿ ಕನ್ ಕನ್ಸಿಸ್ಟ ಕನ್ಸಿಸ್ಟೆಂಟಾಗಿ ಆಡ್ತಿದ್ದಾರೆ ಅವ್ರದ್ದು second half century I P L ಅಲ್ಲಿ ಓವರ್ ಆಲ್ I P L ಅಲ್ಲಿ ಸಿ ಒಳ್ಳೆ ಯಂಗ್ಸ್ಟರು ಒಳ್ಳೆ ಇನ್ನಿಂಗ್ಸೇ ಆಡ್ತಿದ್ದಾರೆ ರೆಸ್ಪಾನ್ಸಿಬಲ್ ಇನ್ನಿಂಗ್ಸ್ ಆಡ್ತಿದ್ದಾರೆ ಸಿ ಈ ಥರ ಬೇಸ್ ಮಾಡಿಕೊಟ್ರೆ ಅವ್ರಿಗೆ ಡೆತ್ತಲ್ಲಿ ಬರೋರಿಗೆ ಮಿಡ್ಲ್ ಆರ್ಡರ್ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗೆ ಪುಷ್ ಮಾಡೋಕ್ಕೆ ಈಸಿ ಆಗುತ್ತೆ ಸಿ ಇದನ್ನೇ ಎಲ್ಲ ಟೀಮ್ ಅವರು ಪವರ್ ಪ್ಲೇಲಿ ನಿಮಗೆ ಅರ್ಲಿ ವಿಕೆಟ್ಸ್ ಬಿತ್ತು ಅಂದಾಗ ಸೊ ಇದನ್ನೇ ಎಕ್ಸ್ಪೆಕ್ಟ್ ಮಾಡಬೇಕು ಆ್ಯಕ್ಚುಲಿ ಇದು ಈ ಥರನೇ ಆಡೋಕೆ ಹೇಳ್ಬೇಕು ಸಿ ಅಜಿಂಕ್ಯ ರಹಾನೆ ಮತ್ತು ರಘುವಂಶ ಆಡಿದ ಪಾರ್ಟ್ನರ್ಶಿಪ್ ಅದು ಎಂಬತ್ತು ಐವತ್ತು ಬಾಲ್ಗೆ ಎಂಬತ್ತು ಚಿಲ್ಲರೆ ಏನೋ ಹೊಡೆದಿತ್ತು ಸಿ ಅದು ಅದು ಆ ಪಾರ್ಟ್ನರ್ಶಿಪ್ನ ನಾವು ಆ್ಯಕ್ಚುಲಿ ಆರ್ ಸಿ ಬಿ ಮೊನ್ನೆ ಮ್ಯಾಚಲ್ಲಿ ಮಿಸ್ ಆಗಿದ್ದು ಅಂತ ನನಗನ್ಸಿತ್ತು ರಹಾನೆ ಹೊಡೆದಿದ್ದ ಶಾಟ್ಗಳು ಸಿಕ್ಸ್ಗಳಿತ್ತು ಒಂದೊಂದು ನೆಕ್ಸ್ಟ್ ಲೆವೆಲ್ ಅವರು ಲಾಸ್ಟ್ ಇಯರ್ ಸಿ ಎಸ್ ಕೆಗೆ ಹೋಗಿ ಬಂದ್ಮೇಲಿಂದ ಬೀಸ್ಟ್ ಮೋಡಲ್ ಇದ್ದಾರೆ ಅವ್ರು ಹೇಳ್ಬೇಕು ಅಂದ್ರೆ ಬಟ್ ಮುಂಬೈಯಲ್ಲಿ ಆಡ್ಬೇಕಿತ್ತು ಅವರು ಅವ್ರ ಹೋಮ್ ಗ್ರೌಂಡಲ್ಲಿ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಮುಂಬೈ ರಹಾನೆ ಅಲ್ಲಿ ಮಿಸ್ ಆಯಿತು ಆ ರಿವೆಂಜ್ ಎಲ್ಲ ಇಟ್ಕೊಂಡು ಎಸ್ ಆರ್ ಎಚ್ ಮೇಲೆ ಇನ್ನೊಂದು ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ನೋಡ್ತಿದ್ದೆ S R H K K R last eleven ಮ್ಯಾಚಸ್ಸಲ್ಲಿ twelve ಮ್ಯಾಚಸಲ್ಲಿ ಇವ್ರು ಗೆದ್ದಿರೋದು ಎರಡೇ ಮ್ಯಾಚ್ ಅನ್ಕೋತೀನಿ Correct me if I wrong ನನಗೆ ಏನು ತಪ್ಪು ಹೇಳಿದ್ರೆ ಕರೆಕ್ಟ್ ಮಾಡಿ ನಾನು ನೋಡಿದ ಪ್ರಕಾರ ಹನ್ನೆರಡು ಹನ್ನೊಂದು ಮ್ಯಾಚಲ್ಲಿ ಎರಡಿತ್ತು ಇವಾಗ ಹನ್ ಹದಿಮೂರು ಮ್ಯಾಚಲ್ಲಿ ಸಾರಿ ಹನ್ನೊಂದು ಮ್ಯಾಚಲ್ಲಿ ಎರಡಿತ್ತು ಈಗ ಹನ್- ಹನ್ನೆರಡು ಮ್ಯಾಚಲ್ಲಿ ಎರಡಾಗಿದೆ ಮತ್ತೆ ಅಷ್ಟೇ ಎರಡೇ ಗೆದ್ದಿರೋದು ಅವರು ಎಸ್ ಆರ್ ಎಚ್ ಅವರು ಅದಾದಮೇಲೆ ರಘುವಂಶಿ ಅವ್ರದ್ದು ಒಂದು ಲೈಫ್ ಸಿಕ್ತು ನಿತೀಶ್ ಕುಮಾರ್ ರೆಡ್ಡಿ ವರ್ಸ್ಟ್ ಫೀಲ್ಡಿಂಗ್ ಅವ್ರ ಎಸ್ ಆರ್ ಎಚ್ ಫೀಲ್ಡಿಂಗ್ ಅಷ್ಟು ಖರಾಬ್ ಆಗಿದೆ ಎಲ್ಲ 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 ಮ್ಯಾಚಸ್ ಎಲ್ಲ ಗ್ರೌಂಡಲ್ಲೂ ಅವ್ರು ಕ್ಯಾಚ್ ಮಿಸ್ ಮಾಡ್ತಿದ್ದಾರೆ ಅಂತ ಕೇಳಿದ್ದೆ, ಕೇಳ್ಪಟ್ಟೆ ಕೆಲವು ಕಮೆಂಟಲ್ಲಿ, ಬಟ್ ನಾನು ನೋಡಿಲ್ಲ. ಬಟ್ ನಿಜಾನ ಏನೋ ಗೊತ್ತಿಲ್ಲ ನನಗೆ, ನೀವು ಹೇಳ್ಬೇಕು. ಅದಾದಮೇಲೆ ರಹಾನೆ ಅವರು ಬೇಗನೆ ಮೂವತ್ತ ಮೂರು ರನ್ನೇ ನೋಡಿದ್ರು, ಮೂವತ್ತ ಎಂಟು ರನ್ನು ಇಪ್ಪತ್ತೇಳು ಬಾಲ್ಗೆ ಔಟ್ ಆಗಿಬಿಟ್ರು. ಅದಾದ್ಮೇಲೆ ರಘುವಂಶಿ ಐವತ್ತು. ಬಟ್ ವೆಂಕಟೇಶ್ ಅಯ್ಯರ್ ಇವತ್ತು ಅವ್ರು ಅವ್ರ ಮಾಸ್ ಮಾಸ್ ಇನ್ನಿಂಗ್ಸ್ ಇವತ್ತು. ಸಿ ಅವ್ರಿಗೆ ಏನು ಬರ್ಡನ್ ಇದೆ ಅದೆಲ್ಲ ಹೋಯ್ತು ಅನ್ಸುತ್ತೆ ಮೇ ಬಿ. ಆ ಪ್ರೈಸ್ ಟ್ಯಾಗ್ ಬರ್ಡನ್ ಏನಿದೆ, ಅಣ್ಣ ನೀನು ಸಾಕು ಪ್ರೈಸ್ ಟ್ಯಾಗ್ ಬರ್ಡನ್ ಎಲ್ಲ ಇಟ್ಕೊಂಡು ಆಡಿದ್ದು ಮರ್ತ್ಬಿಡು, ನಾವೇನೋ ದುಡ್ಡು ಕಮ್ಮಿ ಕೊಡ್ತೀವಿ ನಿನಗೆ, ಈ ಜಾಸ್ತಿ ಕೊಟ್ಟಿದ್ದು ಸರಿಯಾಗಿಲ್ಲ ಅಂತ ಹೇಳಿದ್ರೆ ನಾನು K K R management may be. ಅದಕ್ಕೆ ಅದಕ್ಕೆ ಅಯ್ಯೋ ಇಲ್ಲ ನಾನು ಈಸ್ಕೊಳ್ಳಬೇಕು ದುಡ್ಡು ಅಂದ್ಬಿಟ್ಟು ಈ ರೇಂಜ್ಗೆ ಹೊಡೆದಿದ್ದಾರೆ ಇವತ್ತು. ನಾಯಿ ಹೊಡೆದಂಗೆ ಹೊಡೆದ್ರು. ಇಪ್ಪತ್ತ ಒಂಬತ್ತು ಬಾಲ್ಗೆ ಅರವತ್ತು ರನ್ನು, ಹನ್ನೊಂದು ಫೋರು ಮೂರು ಸಿಕ್ಸ್ ಅನ್ಕೋತೀನಿ. ಹಾಂ ಹನ್ನೊಂದು ಸರ್, ಹಾಂ ಹನ್ನೊಂದು ಕರೆಕ್ಟು. ಹಾಂ ಇಲ್ಲ ಸಾರಿ ಹನ್ನೊಂದು ಫೋರ್ ಅಂತ, ಏಳು ಫೋರು ಮೂರು ಸಿಕ್ಸು. ಯಪ್ಪಾ ಇನ್ನೂರ ಆರು ಸ್ಟ್ರೈಕ್ ರೇಟ್ ಸಖತ್ತಾಗಿ ಆಡೋದು. ರಿಂಕು ಸಿಂಗ್ ಒಳ್ಳೆ ಸಾಥ್ ಕೊಟ್ಟರು, ಮೂವತ್ತೆರಡು ಬಾಲ್ಗೆ ಹದಿನೇಳು ರನ್ನು. ಅಯ್ಯೋ ಈ ಆ್ಯಕ್ಚುಲಿ ಅವ್ರದ್ದು ಆ್ಯಕ್ಚುಲಿ ಡಿಫೆಂಡಿಂಗ್ ಚಾಂಪಿಯನ್ಸ್ ಅಂದರೆ ಆ್ಯಕ್ಚುಲಿ ಈ ಥರ ಆರ್ ಸಿ ಬಿ ಮೇಲೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನಾನು ಭಯ ಬೀಳ್ತಿದ್ದೆ first match R C B K K R ಅಂತ ಇದ್ದಾಗ. ಸಿ ಏನಂದರೆ ನಮ್ಮ ಪುಣ್ಯ ಸದ್ಯ ಎಸ್ ಆರ್ ಎಚ್ ಮೇಲೆ ಬಂದಿದೆ. ಅಯ್ಯೋ ಬಟ್ ರಜಾ ಮತ್ತೆ ಅಷ್ಟೇ, ಮೂರು ನಾಲ್ಕು ಜನ ದಯೆಯಿಂದ ಅಜಿಂಕ್ಯ ರಹಾನೆ, ರಘುವಂಶಿ, ವೆಂಕಟೇಶ್ ಅಯ್ಯರು, ರಿಂಕು ಸಿಂಗ್, ಈ ನಾಲ್ಕು ಜನ ಪಾರ್ಟಿಗೆ ಬಂದಿರೋದ್ರಿಂದ ಇನ್ನೂರು ರನ್ನು ಇನ್ನೂರು ರನ್ ಕರೆಕ್ಟಾಗಿ ಇನ್ನೂರು ರನ್ ಇಪ್ಪತ್ತು ಓವರ್ಗೆ ಆರು ವಿಕೆಟ್ ಕಳ್ಕೊಂಡು ಕಲೆ ಹಾಕಿದ್ದ ಮೊತ್ತ ಕೆ ಕೆ ಆರ್ ಅವರು. ನಾನು ಅನ್ಕೊಂಡೆ ಮೇ ಬಿ ಇವತ್ತು ಆಲ್ಮೋಸ್ಟ್ ಇವತ್ತು ಎಲ್ಲ ಕಡೆ ಫಿಫ್ಟಿ ಫಿಫ್ಟಿ ಇತ್ತ ಅಂತ, ಮೇ ಬಿ ಪೋಲಲ್ಲಿ ಎಸ್ ಆರ್ ಎಚ್ ಮತ್ತು K K R fifty fifty ಇತ್ತ ಅನ್ಸುತ್ತೆ, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ. ನಾನು ನನ್ನ ಫೇವ್ರೇಟ್ಸ್ ಇವತ್ತು ಎಸ್ ಆರ್ ಎಚ್ ಆಗಿದ್ರು. ಯಾಕಂದರೆ ಲಾಸ್ಟ್ ಮ್ಯಾಚಲ್ಲಿ ಅಭಿಷೇಕ್ ಶರ್ಮಾ ರನ್ಔಟ್ ಆಗಿದ್ರು, ಇಶಾನ್ ಕಿಶನ್ ಪರ್ಫಾರ್ಮೆನ್ಸ್ ಮಾಡಿರಲಿಲ್ಲ, ಹೆಡ್ ಅಂತೂ ಕನ್ಸಿಸ್ಟೆಂಟಾಗಿ ಆಡ್ತಿದ್ರು. ಮೇ ಬಿ ಹೆಡ್ ಕೈ ಕೊಟ್ಟರೆ ಇಶಾನ್ ಕಿಶನ್ ಅಭಿಷೇಕ್ ಶರ್ಮಾ ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ ಅಂತ ಹೋಪಲ್ಲಿದೆ. ಬಟ್ ಪವರ್ ಪ್ಲೇ ಒಂಬತ್ತು ಒಂಬತ್ತು ರನ್ ಮೂರು ವಿಕೆಟ್ ಗಾನ್. ಯಪ್ಪ ಯಪ್ಪ. ಸಿ ಈಗ ನೀವು ಡಗೌಟಲ್ಲಿ ಕೂತ್ಕೊಂಡು ಬ್ಯಾಟಿಂಗ್ ಆಡಿ ಬ್ಯಾ ಪಿಚ್ನ ಅಸೆಸ್ ಮಾಡೋದು ಬೇರೆ, ಫೀಲ್ಡಲ್ಲಿ ಇದ್ದು ಪಿಚ್ನ ಅಸೆಸ್ ಮಾಡೋದು ಬೇರೆ ಅಲ್ಲ. ನೀವು ಹೆಡ್ ಅಂತ ಪ್ಲೇಯರ್ನ ನೀವು ಫೀಲ್ಡಿಂದ ಹೊರಗಡೆ ಇಟ್ಟು ಆಮೇಲೆ ಇಂಪ್ಯಾಕ್ಟ್ ಪ್ಲೇಯರ್ ತಗೋ ಕರ್ಕೋತೀನಿ ಅಂದರೆ ತುಂಬ ಕಷ್ಟ. ರೋಹಿತ್ ಶರ್ಮಾ, ಹೆಡ್ ಇವ್ರು ಮಾಡ್ತಿರೋ ತಪ್ಪು ಅದೇ. ನೀವು ಯಂಗ್ಸ್ಟರ್ಗೆ ಚಾನ್ಸ್ ಕೊಡಿ ಅಂತಂದರೆ ನೀವು ಸೀನಿಯರ್ ಪ್ಲೇಯರ್ ರೆಸ್ಟ್ ಕೊಡ್ತಾ ಇದ್ದೀರಾ, ಇದು ಕರೆಕ್ಟ್ ಅಲ್ಲ ಅಲ್ಲ. ಸಿ ಅದರಿಂದನೇ ಹೊಡೆತ ತಿಂತಿರೋದು ಇವರು. ಆ ಪಿಚ್ ಅಸೆಸ್ ಫೀಲ್ಡಲ್ಲಿ ಇದ್ದು ಪಿಚ್ ಅಸೆಸ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಆ ಬೌನ್ಸ್ ಎಷ್ಟು ಬೌನ್ಸ್ ಆಗ್ತಿದೆ ಏನು ಕರೆಕ್ಟಾಗಿ ಗೊತ್ತಾಗುತ್ತೆ. ನೀವು ಒಳಗ ಹೊರಗಡೆ ಬಂದು ಹೊರಗಡೆಯಿಂದ ಬಂದು ಸಡನ್ನಾಗಿ ಆಡಿದ್ರೆ ಹಂಗೆ. ಸೊ ಬಂದಿದ್ದು ಓವರ್ ಅದೇ ಹೇಳ್ತಿದ್ದೆ, ಒಂಬತ್ತು ರನ್ ಮೂರು ವಿಕೆಟು ಅಣ್ಣ, ಹೆಡ್ ಗಾನು. ವೈಭವ್ ಅರೋರಾ ಇವತ್ತು ಬಾ match changing inning bowling Vaibhav Arora ಕಡೆಯಿಂದ. ಇವ್ರು ಎಸ್ ಆರ್ ಎಚ್ ಬೌಲರ್ಸ್ ಯಾರ್ಯಾರಿಗೆ ಸಿಕ್ತು ಅಂತ ಹೇಳಿಲ್ಲ ಅಲ್ವಾ ನಾನು ನಿಮಗೆ ವಿಕೆಟ್ಸ್.
ಎಲ್ಲರೂ ಒಂದೊಂದು ವಿಕೆಟ್ ತಗೊಂಡಿದ್ದಾರೆ ಸಮರ್ಜಿತ್ ಸಿಂಗ್ ಬಿಟ್ಟು. ಶಮಿ ಒಂದು, ಕಮಿನ್ಸ್ ಒಂದು, ಆ, ಮತ್ತೆ ಅನ್ಸಾರಿ ಒಂದು, ಹರ್ಷಲ್ ಪಟೇಲ್ ಒಂದು, ಮತ್ತೆ ಕುಮನ್ಸ್ ಮೆಂಡೀಸ್. ಮೆಂಡೀಸ್ ಒಂದು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ಪಾಪ. ಅವ- ಆಮೇಲೆ ಅದು ಹೇಳ್ತೀನಿ ನಿಮಗೆ. ಸೊ ಇನ್ನಿಂಗ್ಸ್ ಸ್ಟಾರ್ಟ್ ಮಾಡಿದಾಗ ಎಸ್ ಆರ್ ಎಚ್ ಅವರು ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ನಾರ್ಮಲ್ ಓಪನ್ ಮಾಡ್ತಾರೆ. ಟ್ರಾವಿಸ್ ಹೆಡ್ ಔಟ್ ಆದ್ರು. ಆ, ಒಳ್ಳೆ ಕ್ಯಾಚ್ ಹಿಡಿದ್ರು ಇವರು, ಯಾರು, ಹರ್ಷಿತ್ ರಾಣಾ. ಆ, ಹಿಂದಿಂದೆ ಓಡ್ಕೊಂಡು ಹೋಗಿ ಹಿಡಿದ ಹಿಡಿಯೋದೇನು ಅಷ್ಟು ಈಸಿ ಅಲ್ಲ. ಅದಾದ್ಮೇಲೆ ಮತ್ತೆ ಅಭಿಷೇಕ್ ಶರ್ಮಾ ಸೇ ಹರ್ಷಿತ್ ರಾಣಾ ಹೋಗಿ ಅಭಿ- ಅಭಿಷೇಕ್ ಶರ್ಮಾ ಔಟ್ ಆದ್ರು. ಸ್ಲಿಪ್ಪಲ್ಲಿ ಸ್ಲಿಪ್ಪಲ್ಲಿ ಏನು ಒಳ್ಳೆ ದೊಡ್ಡ ಏಟ್ ಹೊಡಿಯಕ್ಕೆ ಹೋಗಿ ಔಟ್ ಆದ್ರು. ಮತ್ತೆ ನಿತ್ತಿ ಇವ್ರು ಇಶಾನ್ ಕಿಶನ್ ಇಶಾನ್ ಕಿಶನ್ ಹೊಡೆದಿದ್ದ ಶಾಟ್ ಅದು ಅದು ಅವ್ರ ರಹಾನೆ ಏನಾದ್ರು ಅದು ಮಿಸ್ ಆಗಿದ್ದಿದ್ರೆ ಅದು ಫೋರೇ, ಪಕ್ಕ ಫೋರೇ ಅವ್ರು ಹೊಡೆದಿದ್ದ ಏಟಿಗೆ. ಬಟ್ ಒಳ್ಳೆ ಕ್ಯಾಚ್ ಮಾತ್ರ ರಹಾನೆ ಕಡೆಯಿಂದ ಸಿ ಸೂಪರ್. ಆ ಆ ಸೀನಿಯರ್ ಪ್ಲೇಯರ್ ಈ ತರ ಎಲ್ಲ ಫೀಲ್ಡಿಂಗ್ ಮಾಡಿ ಕ್ಯಾಚ್ ಹಿಡಿತಾರೆ ಅಂದ್ರೆ ನಿಜ ಗ್ರೇಟ್ ಅದು. ಆ, ವೈಭವ್ ಅರೋರಾಗೆ ಎರಡು ವಿಕೆಟ್ ಸಿಕ್ಕಿತ್ತು. ಅದಾದ್ಮೇಲೆ ಒಂದು ಕ್ಯಾಚ್ ನಿತೀಶ್ ಕುಮಾರ್ ರೆಡ್ಡಿದು, ಆ, ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ರೆಡ್ಡಿದು ಒಂದು ಕ್ಯಾಚ್ ಮಿಸ್ ಮಾಡ್ತಾರೆ. ನಿತೀಶ್ ಕುಮಾರ್ ರೆಡ್ಡಿದು, ಮೆಂಡೀಸ್ ಯಾರ್ದು ಒಂದು ಕ್ಯಾಚ್ ಮಿಸ್ ಮಾಡ್ತಾರೆ. ರಹಲ್ ಇವರು ರಸಲ್ ಮಿಸ್ ಮಾಡ್ತಾರೆ. ಆಗ ವೈಭವ್ ಅರೋರಾ ಅನ್ಕೊಂಡಿರ್ತಾರೆ, ಅಣ್ಣ ಈ ಓವರಲ್ಲೇ ಎರಡು ವಿಕೆಟ್ ಬರ್ತಿತ್ತಲ್ಲ ಅಣ್ಣ, ಏನಣ್ಣ ನೀನು ಅಂತ. ಏ ದೈತ್ಯ ಮಾನವ ಎಗ್ರಕ್ ಎಗ್ರೆ ಎಗ್ರಕ್ಕೆ ಟ್ರೈ ಮಾಡಿಲ್ಲ. ಇಲ್ಲ ಅಂದ್ರೆ ಅದೊಂದು ಓವರಲ್ಲಿ ಅದು ಇನ್ನ ಬೇಗ ಮೇ ಬಿ ನಮ್ಮ ಆರ್ ಸಿ ಬಿದು ಲೋಯೆಸ್ಟ್ ಸ್ಕೋರು ಇವತ್ತು ಹೋಗ್ತಿತ್ತು, ಬೀಟ್ ಆಗ್ತಿತ್ತು, ಎಸ್ ಆರ್ ಎಚ್ ಬೀಟ್ ಮಾಡ್ತಿದ್ರು ಮೇ ಬಿ ಆ ಒಂದು ವಿಕೆಟ್ ಹೋಗಿದ್ರೆ, ಅರ್ಲಿ ವಿಕೆಟ್ ಹೋಗಿದ್ರೆ. ಅದಾದ್ಮೇಲೆ ನಿತೀಶ್ ಕುಮಾರ್ ರೆಡ್ಡಿನೂ ಏನು ಅವ್ರೇನು ಹತ್ತೊಂಬತ್ತು ಅವ್ರೇನು ಒಳ್ಳೆ ಒಂದು ಓಡಿಐ ಇನ್ನಿಂಗ್ಸ್ ಆಡ್ಬಿಟ್ಟು ರಸಲ್ಗೆ ಔಟ್ ಆದ್ರು. ರಸಲ್ ಅಣ್ಣ ನಾನು ಕ್ಯಾಚ್ ಬಿಟ್ಟಿದ್ದೀನಿ, ನಾನು ವಿಕೆಟ್ ತೆಗಿತೀನಿ ಈಗ ಅಂದ್ಬಿಟ್ಟು. ಸಿ ನಿತೀಶ್ ಕುಮಾರ್ ರೆಡ್ಡಿ ನನಗೆ ಗೊತ್ತಿರಂಗೆ I P L ಅಲ್ಲಿ ನೀವು ನೋಡಿ ಅಬ್ಸರ್ವ್ ಮಾಡಿದ್ರೆ ಅವ್ರು ಹೈದರಾಬಾದ್ ಪಿಚ್ಚಲ್ಲಿ ಅಷ್ಟೇ ಪರ್ಫಾರ್ಮೆನ್ಸ್ ಬಂದಿರೋದು ಅವ್ರಿಗೆ. ಹೈದರಾಬಾದ್ ಬಿಟ್ಟು ಹೊರಗಡೆ ಬೇರೆ ಬೇರೆ ಗ್ರೌಂಡಲ್ಲಿ ಹೋಗಿ ಆಡಿದಾಗ, ಬೇರೆ ಸಿಟಿಗೆ ಹೋಗಿ ಆಡಿದಾಗ ಅವ್ರ ಪರ್ಫಾರ್ಮೆನ್ಸ್ ಅಷ್ಟಿಲ್ಲ I P L ಅಲ್ಲಿ. ನೀವು ನೋಡ್ ನೋಡಿದ್ರೆ ಬೇಕಾದ್ರೆ ಲಾಸ್ಟ್ ಇಯರ್ದು ನೋಡಿ, ಹೈದರಾಬಾದ್ ಹೈದರಾಬಾದಲ್ಲಿ ಇದ್ದಾಗ ಆ ಆ ಆ ಪಿಚ್ಗೆ ಅವ್ರು ಸೂಟ್ ಆಗ್ಬಿಟ್ಟಿದ್ದಾರೆ, ಬೌಲಿಂಗ್ ಆಗಲಿ ಬ್ಯಾಟಿಂಗ್ ಆಗಲಿ. ಬಟ್ ನನಗಂತೂ ನಂಬಿಕೆ ಇರಲಿಲ್ಲ ಇವತ್ತು ಅವ್ರು ಆಡ್ತಾರೆ ಅಂತ, ಬಟ್ ಆಡಿಲ್ಲ. ನೆಕ್ಸ್ಟ್ ಕಮಿಂದು ಮೆಂಡಿಸ್, ಹೆನ್ರಿಚ್ ಕ್ಲಾಸನ್ ಕ್ಲಾಸನ್ದು ಒಳ್ಳೆ ಪಾರ್ಟ್ನರ್ಶಿಪ್ ಬಂತು. ಅದೇ ಐ ಅದೇ ಹೈಯೆಸ್ಟ್ ಪಾಸ್ ಅದೇ ಅನ್ಸುತ್ತೆ ಹೈಯೆಸ್ಟ್ ಪಾರ್ಟ್ನರ್ಶಿಪ್ ಬಂದಿರೋದು ಮೆಂಡಿಸ್ದು ಮತ್ತೆ ಕ್ಲಾಸನ್ನು. ಕ್ಲಾಸನ್ನು ಒಬ್ಬನೇ ಏನು ಮಾಡೋಕ್ಕಾಗುತ್ತೆ? ಬೇಸ್ ಇಲ್ಲದೆ ನೀವು ನಾಲ್ಕೈದು ಓವರ್ ವಿಕೆಟ್ಗಳು ಬಿದ್ದಾದ್ಮೇಲೆ ಬಂದಮೇಲೆ ಏನು ತಾನೇ ಮಾಡೋಕ್ಕಾಗುತ್ತೆ? ಸೊ ಅವ್ರೂ ಲೂಸ್ ಶಾಟ್, ಅವ್ರದ್ದು ಅವ್ರದ್ದು ಅವ್ರಿಗೂ ವೈಭವ್ ಅವರದ್ದೇ ವೈಭವ್ ಅವರನ್ನ ಬೌಲಿಂಗಲ್ಲೇ ಔಟ್ ಆದರು. ಒಳ್ಳೆ ಪ್ಲ್ಯಾನ್ ಮಾಡಿ ಕರೆಕ್ಟಾಗಿ ಫೀಲ್ಡರ್ನ ನಿಲ್ಸ್ಕೊಂಡು ವಿಕೆಟ್ ತೆಗೆದು ಶಾರ್ಟ್ ಬಾಲ್ ಹಾಕ್ತಾರೆ ಅಂತ ಅವ್ರು ಅನ್ಕೊಂಡೇ ಇರಲಿಲ್ಲ ಅನ್ಸುತ್ತೆ ಮೇ ಬಿ. ಅದನ್ನು ಅವರು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಕ್ಯಾಚ್ ಕೊಟ್ಟು ಹೋದ್ರು. ಅನಿಕೇತ್ ವರ್ಮಾ, ನಾನು ಇವತ್ತು ಆ್ಯಕ್ಚುಲಿ ವೆಯ್ಟ್ ಮಾಡ್ತಾ ಇದ್ದಿದ್ದು ಅನಿಕೇತ್ ವರ್ಮಾಗೆ. ಸಿ ಯಂಗ್ಸ್ಟರ್ ಲಾಸ್ಟ್ ಎರಡು ಮ್ಯಾಚಲ್ಲಿ ಸಖತ್ತಾಗಿ ಆಡಿದ್ದಾರೆ. ಈ ಮ್ಯಾಚ್ ಹೆಂಗ್ ನಾ ಈ ಮ್ಯಾಚ್ ಚೆನ್ನಾಗಿ ಆಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಕ್ವಾಲಿಟಿ ಸ್ಪಿನ್ನರ್ಸ್ ವಿರುದ್ಧ ಆ ಕೋಲ್ಕತ್ತಾ ಪಿಚ್ಚಲ್ಲಿ ಅವರು ಅರ್ಧ ಕುಡ್ಬಿಡ್ ಕುಡ್ದ್ಬಿಟ್ಟಿದ್ದಾರೆ ಆ ಪಿಚ್ನ. ವೆಂಕಟೇಶ್ ಅಯ್ಯರು, ಸಾರಿ ವೆಂಕಟೇಶ್ ಅಯ್ಯರ್, ವರುಣ್ ಚಕ್ರವರ್ತಿ ಮತ್ತೆ ನರೇನ್ ಅವ್ರನ್ನ ಅವ್ರನ್ನ ನಗೇಟ್ ಮಾಡಿ ಅಲ್ಲಿ ಸ್ಕೋರ್ ಮಾಡೋದು ಅಷ್ಟು ಈಸಿ ಅಲ್ಲ.
ಬಟ್ ಅವ್ರನ್ನ ಅದನ್ನ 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 ಮಾಡಬೇಕು ಅಂದ್ರೆ ನೆಕ್ಸ್ಟ್ ನರೇನ್ನ ಪಿಕ್ ಮಾಡೋರು ನನಗೆ ಇದುವರೆಗೂ ಯಾರು ಅಂತಾನೆ ಗೊತ್ತಾಗ್ಲಿಲ್ಲ. ನನಗೆ ಗೊತ್ತಿರೋಂಗೆ ರಜತ್ ಪಾಟೀದಾರ್ ಅನ್ಸುತ್ತೆ ಅವರು. ಈ ಮೊನ್ನೆ ಯಾವುದೋ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ನೋಡ್ತೀನಿ, ಬಟ್ ಇದು ಕರೆಕ್ಟಾ ತಪ್ಪಾ ಸರಿನಾ ನಂಗೆ ಗೊತ್ತಿಲ್ಲ. ಧೋನಿ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಎಲ್ಲ ಸೇರಿ ಹೊಡೆದಿರೋದೇ ಕಮ್ಮಿ ಸಿಕ್ಸಸ್ ನರೇನ್ ವಿರುದ್ಧ. ಆ, ರಜತ್ ಪಾಟೀದಾರ ಜಾಸ್ತಿ ಹೊಡೆದಿದ್ದಾರೆ ಅಂತ ನೋಡಿದ್ದೆ ನಾನು, ಬಟ್ ಗೊತ್ತಿಲ್ಲ ಕರೆಕ್ಟಾಗಿ. ನೀವು ನಿಮ್ಗೆ ಏನಾದರೂ ಡೇಟಾ ಇದ್ರೆ ನೀವು ಮೆನ್ಷನ್ ಮಾಡಿ ಕಮೆಂಟಲ್ಲಿ. ಅನಿಕೇತ್ ವರ್ಮಾ, ವರುಣ್ ಚಕ್ರವರ್ತಿ ಗಾನು, ಪ್ಯಾಟ್ ಕಮಿನ್ಸು ವರುಣ್ ಚಕ್ರವರ್ತಿಗೆ. ಪ್ಯಾಟ್ ಕಮಿನ್ಸ್ ಬಂದಿದ ತಕ್ಷಣ ಒಂದು ಒಂದು ಆ, ಏನದು ಮಿಸ್ ಶಾಟ್ ಹೊಡೆದು ಹಿಂದೆ ಫೋರ್ ಹೋಯ್ತು ಕೀಪರ್ ಹಿಂದೆ, ಅದೊಂದು ಆಯಿತು. ಮತ್ತೆ ಹರ್ಷಲ್ ಪಟೇಲ್ ಎಲ್ಲ ಬಂದ್ ಬಂದವ್ರು ಹಂಗೆ ಹೋದ್ರು. ಸೊ ವೈಭವ್ ಅರೋರ ಮೂರು ವಿಕೆಟು, ರಸಲ್ಗೆ ಎರಡು ವಿಕೆಟು, ವರುಣ್ ಚಕ್ರವರ್ತಿಗೆ ಮೂರು ವಿಕೆಟು, ನರ ಹರ್ಷಿತ್ ರಾಣಾಗೆ ಒಂದು ವಿಕೆಟು, ಸುನಿಲ್ ನಾರಾಯಣ್ ಒಂದು ವಿಕೆಟು. ಇನ್ನೊಂದು ಏನಾಗಿತ್ತು ಅಂದರೆ ಆಂಡ್ರೆ ರಸಲ್ಗೆ ಎರಡು ವಿಕೆಟು. ಸೊ ಎಲ್ಲರೂ ವಿಕೆಟ್ ಇವತ್ತು, ಎಲ್ಲರಿಗೂ ವಿಕೆಟ್ ಸಿಕ್ಕಿದೆ. ವೈಭವ್ ಅರೋರಾಗ ಮೂರು, ಹರ್ಷಿತ್ ರಾಣಾ ಒಂದು, ವರುಣ್ ಚಕ್ರವರ್ತಿಗೆ ಮೂರು, ರಸಲ್ಗೆ ಎರಡು, ಸುನಿಲ್ ನಾರಾಯಣ್ ಒಂದು. ಸುನಿಲ್ ನಾರಾಯಣ್ ಆಕ್ಚುಲಿ ಕ್ಲಾಸೆನ್ ಓವರಲ್ಲಿ ಒಂದು ಎಡ್ಜ್ ಆಗಿ ಔಟ್. ಆಕ್ಚುಲಿ ಅದು ಎಡ್ಜ್ ಆಗಿತ್ತು, ಬಟ್ ಡಿಕಾಕು ಮತ್ತೆ ಇವರು ರೆಡಿ ಇರಲಿಲ್ಲ ಕ್ಯಾಪ್ಟನ್ ರಹಾನೆ ತಗೊಳ್ಳಕ್ಕೆ. ಬಟ್ ಅದನ್ನ ತಗೊಂಡಿದ್ರೆ ಇನ್ನೂ ಅರ್ಲಿ ವಿಕೆಟ್ ಹೋಗಿರೋದು ಆಕ್ಚುಲಿ ಕ್ಲಾಸನ್ದು. ಬಟ್ ಏನೇ ಮಾಡಿದ್ರು ಎಸ್ ಆರ್ ಎಚ್ ಅವ್ರನ್ನ ಎಸ್ ಆರ್ ಎಚ್ ರಸ ಹಿಂಡ್ತಿದ್ದಾರೆ ಎಲ್ಲ ಟೀಮ್ ಅವ್ರು. ಆರೆಂಜ್ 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 ಅನ್ಕೊಂಡು ಆರೆಂಜ್ ಜ್ಯೂಸ್ ತೆಗಿತಿದ್ದಾರೆ ಎಲ್ಲರೂ. ಬಟ್ ಇದನ್ನ ಅವರು ಬೇಗ ಅಡ್ಯಾಪ್ಟ್ ಮಾಡಿಕೊಂಡು ಅದಕ್ಕೊಂದು ಸೊಲ್ಯೂಷನ್ ತಗೊಂಡ್ ಬಂದ್ರೆ ಸರ್ವೈವ್ ಆಗ್ತಾರೆ. ಪ್ರತಿ ಮ್ಯಾಚಲ್ಲೂ ನಿಮ್ಗೆ ಇನ್ನೂರು ಮೇ ಇನ್ನೂರ ನಲ್ವತ್ತು ಇನ್ನೂರ ಮೂವತ್ತರ ಮೇಲೆ ಹೊಡಿಬೇಕು ಅಂದ್ರೆ ಅದು ಅವ್ರೇನು ಮಿಷಿನ್ಗಳ? See, they are also players ಅಲ್ವಾ? ಹೆಂಗ್ ಹೆಂಗ್ ಆಡೋಕ್ಕಾಗುತ್ತೆ ಆ ಸ್ಟ್ರೈಕ್ ರೇಟಲ್ಲಿ? ಸಿ, ಅದೆಲ್ಲ ಒಂದು ಸೀಸನ್ಗೆ ಒಂದೆರಡು ಮೂರು ಮ್ಯಾಚಿಗೆ ಸರಿಯಾಗುತ್ತೆ. ಬಿಟ್ರೆ ನಮ್ದು ನಮ್ಮ ಪ್ಲಾನೇ ಹೋಗಿ ಹೊಡಿ ಬಡಿ ಅಂದ್ರೆ ಇದೇ ಥರ ಆಗುತ್ತೆ. ನಾನು ಅನ್ಕೊಂಡಿದ್ದೆ ಇವತ್ತು R C B lowest score beat ಆಗುತ್ತೆ, ಅಪ್ಪ ಅಬ್ಬ ಸಾಯಿರಾಮ್, ಅದರಲ್ಲೂ ಇವರೇ ಬಂದ್ಬಿಡ್ಲಿ ಅನ್ಕೊಂಡಿದ್ದೆ. ಬಟ್ ಏನಂದ್ರೆ ಅದು ಮಿಸ್ ಆಯ್ತು. ಅದೊಂದು ವಿಕೆಟ್ ಹಿಡ್ದಿದ್ರೆ ರಸೆಲ್ ಇನ್ನೂ ಟೈಟ್ ಆಗ್ಬಿಡ್ತಿತ್ತು full. But K K R ಕಡೆಯಿಂದ ಒಳ್ಳೆ ಕಮ್ ಬ್ಯಾಕ್. ಸೊ ಆ್ಯಕ್ಚುಲಿ ನನಗೆ ಎಸ್ ಆರ್ ಎಚ್ ಅಂದರೆ ತುಂಬ ಇಷ್ಟ, ಎಸ್ ಆರ್ ಎಚ್ ಟೀಮ್ ಅಂದರೆ. ಬಟ್ ಈ ಥರ ಆಡೋದು ಆರ್ ಸಿ ಬಿ ಆದ್ಮೇಲೆ ನಂಗೆ ತುಂಬ ಇಷ್ಟ ಆಗಿರೋ team S R H. But ಇವ್ರು ಈ ಥರ ಆಡೋದು ನೋಡಿದ್ರೆ ನಂಗೆ ಆರ್ ಸಿ ಬಿ ಅವ್ರನ್ನ <laughs> ಮುಂಚೆ ನೋಡ್ದಂಗೆ ಅನಿಸ್ತಿದೆ. ಅವರು ಹಿಂಗೆ ಚಂದ ಆಡ್ತಿದ್ರು, ಇದ್ದಕ್ಕಿದ್ದಂಗೆ ಹೋಗ್ಬಿಡ್ತಿದ್ರು. ಇವಾಗ ಇವ್ರದ್ದು ಅದೇ ಹಣೆ ಬರ ಆಗಿದೆ. ಇದೆಲ್ಲ ಅಷ್ಟೇ ಕನ್ಸಿಸ್ಟೆಂಟಾಗಿ ನಮ್ದು ಈಗ actually R C B team ಚೆನ್ನಾಗಿದೆ ಈಗ ನಮ್ಮದು ಒಂದು. ನೀವು ನೋಡಿ, ಯಾರು ನಿಮ್ದ್ರಲ್ಲಿ ನಮ್ದ್ರಲ್ಲಿ ಯಾರು ಪರ್ಪಲ್ ಕ್ಯಾಪ್ ಹೋಲ್ಡರ್ ಇಲ್ಲ, ಆರೆಂಜ್ ಕ್ಯಾಪ್ ಹೋಲ್ಡರ್ ಮೀನ್ಸ್ ಅದು ಟೀಮ್ ಎಫರ್ಟ್, ಟೀಮಲ್ಲಿ ಇರೋರೆಲ್ಲಾನು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಂತ. ಆ- ಆ ಥರ ಇದ್ರೇನೆ ಮ್ಯಾಚ್ಗಳು ವಿನ್ ಆಗೋಕ್ಕಾಗೋದು. ಇಂಡಿಯನ್ ಕೋರ್ ಚೆನ್ನಾಗಿರ್ಬೇಕು, ಅದು ನಮಗಿದೆ ಈ ಸರಿ ಅಂತ ನಾನು ಫೀಲ್ ಮಾಡ್ತಿದ್ದೀನಿ. ಬಟ್ ಇವ್ರದ್ದು ಎಸ್ ಆರ್ ಎಚ್ ಅಲ್ಲಿ ಬೌಲಿಂಗ್ ಅಂತೂ ನನಗೇನು ಅಷ್ಟು ಸ್ಟ್ರಾಂಗ್ ಅಂತ ಅನ್ಸಿಲ್ಲ, ನಾನು ಹೇಳ್ದಂಗೆ ನಿಮಗೆ. ಸಿ, ಆ ಪಿಚ್ಚಲ್ಲಿ ಇನ್ನೂರು ಹೊಡ್ಸ್ ಹೊಡ್ಸ್ಕೊಳ್ಳೋಂಥ ಪಿಚ್ಚಲ್ಲ, ಹದಿನೈದು ಓವರ್ ಆದಮೇಲೆ ಸರ್ರಿ ಹೊಡ್ಸ್ಕೊಂಡ್ರು. ಆ, ಬಟ್ ಗೊತ್ತಿಲ್ಲ ಏನು ಅವ್ರ ಅವ್ರ ಪ್ಲಾನ್ ಆಫ್ ಪ್ಲಾನ್ ಏನು, ಏನಕ್ಕೆ ಹಿಂಗೆ ಆಡ್ತಿದ್ದಾರೆ, ಎಲ್ಲ ಮ್ಯಾಚು ಹಿಂಗೆ ಹೊಡಿಬಡಿ ಏನಕ್ಕೆ? ಸಿ ಅರ್ಲಿ ವಿಕೆಟ್ಸ್ ಬಿದ್ದಾಗ ಅಟ್ಲೀಸ್ಟ್ ಒಬ್ಬರಾದ್ರೂ ತಡೆದು ಆಡ್ಬೇಕಲ್ವಾ, ಏನೂ ಆಗಲ್ಲ. ಈಗ ರಘುವಂಶಿ ರಹಾನೆ ಮಾಡಿದ ಅದೇ, ಅವ್ರೆ ಆಲ್ಮೋಸ್ಟ್ ಅವ್ರೇನು ಐವತ್ತು ಬಾಲಲ್ಲಿ ಎಂಬತ್ತು ರನ್ನೇ ನೋಡಿದ್ರು, ಒನ್ ತರ್ಟಿ ಸ್ಟ್ರೈಕ್ ರೇಟಲ್ಲಿ ಹೊಡೆದ್ರು, ಹೋಗ್ಲಿ ಏನಾಗುತ್ತೆ. ನೆಕ್ಸ್ಟ್ ಬಂದಿದ್ದು batters Venkatesh Iyer, Rinku Singh match finish ಮಾಡಿದ್ರು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ. ಸಿ ಅವ್ರಿಗೊಂದು ಬೇಸ್ ಸಿಕ್ಕಿದ್ರೆ ತಾನೆ, ನೀವು ಪಾರ್ಟ್ನರ್ಶಿಪ್ಪೇ ಬಿಲ್ಡ್ ಮಾಡದೆ ಮ್ಯಾಚ್ ಗೆಲ್ವ, ಅದು ಚೇಸಿಂಗ್ ಅಲ್ಲಿ ಅಂದ್ರೆ ತುಂಬಾ ಕಷ್ಟ ಇದೆ. ಸಿ ಇದು ಈ ತಪ್ಪನ್ನ ಇವಾಗಲೇ ತಿದ್ಕೊಂಡ್ರೆ ಸರಿ, ಇಲ್ಲ ನಾನು ಹಿಂಗೆ ಆಡ್ತೀನಿ ಅಂದ್ರೆ ಎಲ್ಲರೂ ಆಡ್ಬೇಕಷ್ಟೇ ಬ್ಯಾಟರ್ಸ್. ಎಲ್ಲರೂ ಆಡಿದ್ರೆ ಅವ್ರು ಅವ್ರದ್ದು ಇವಾಗಲೂ ಅದು ರೆಕಾರ್ಡ್ ಇದು ನೋಡ್ತಿದ್ದೆ ಅವ್ರದ್ದು ಪರ್ಫಾರ್ಮೆನ್ಸ್ದು ಹೆಂಗೆ, ಅವರು ಹೆಂಗ್ ವಿನ್ ಪರ್ಸೆಂಟೇಜ್ ಹೆಂಗಿದೆ ಅಂತ. ಅವರು ಟಾಪ್ ಆರ್ಡರ್ ಇಬ್ಬರಲ್ಲಿ ಇಬ್ರು ವಿನ್ ಮಾಡಿದಾಗ ಸೆವೆಂಟಿ ಪರ್ಸೆಂಟ್ ವಿನ್ ಪರ್ಸೆಂಟೇಜ್, ಒಬ್ಬರು ಮಾಡಿದಾಗ ತರ್ಟಿನೋ ಸೆವೆಂಟಿ ಎಷ್ಟು ಸೆವೆಂಟೀನ್ ಎಷ್ಟೋ ಇದೆ, ಇಬ್ರು ಔಟ್ ಆದಾಗ ಸೆವೆನ್ ಪರ್ಸೆಂಟ್ ವಿನ್ ಪರ್ಸೆಂಟೇಜ್. ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಡಿಪೆಂಡ್ ಆಗಿದ್ದಾರೆ ಓಪನರ್ಸ್ ಮೇಲೆ ಅಂತ ಎಸ್ ಆರ್ ಎಚ್ ಅವರು. ಸಿ ಅವರು ಮೆಷಿನ್ಗಳೆಲ್ಲ ಯಾವಾಗಲೂ ಫಾರ್ಮಲ್ಲಿ ಇದ್ದು ಸೇಮ್ ಯಾವಾಗಲೂ ಆಡ್ಕೊಂಡು ಹೋಗೋಕೆ. ಸಿ ಅವ್ರಿಗೂ ಆ ಪ್ರೆಷರ್ ಬಂದೇ ಬರುತ್ತೆ, ಇವಾಗ ಒಂದಲ್ಲ ಒಂದಿನ ಬರುತ್ತೆ, ಅದನ್ನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಆಗಿದ್ದಾಗ ಒಂದು ಆ್ಯಂಕರ್ ರೋಲ್ ಒಬ್ರು ಕೊಡ್ಬೇಕು ಆ್ಯಕ್ಚುಲಿ. ಒಬ್ರು ಆ್ಯಂಕರ್ ರೋಲ್ ಕೊಟ್ಟರೆ ಅಲ್ಲ, ನಾರ್ಮಲ್ ಆಗಿ ಹೊಡಿ ಬಡಿಲಿ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅರ್ಲಿ ವಿಕೆಟ್ಸ್ ಬಿದ್ದಾಗಾದ್ರೂ ನೀವು ಅದನ್ನ ಅಡ್ಯಾಪ್ಟ್ ಮಾಡ್ಕೊಂಡಿಲ್ಲ ಅಂದ್ರೆ ಪಿಚ್ನ ರೀಡೇ ಮಾಡಿಲ್ಲ ಅವ್ರು ಕರೆಕ್ಟಾಗಿ. ಸೇಮ್ ಆರ್ ಸಿ ಬಿ ಅವ್ರು ಏನು ಪ್ರಾಬ್ಲಮ್ ಮಾಡಿದ್ರು ಲಾಸ್ಟ್ ಮ್ಯಾಚಲ್ಲಿ, ಕೆ ಕೆ ಆರ್ ಇವರು ಎಸ್ ಆರ್ ಎಚ್ ಅವ್ರು ಇವತ್ತು ಮಾಡಿದ್ದು ಅದೇ ಪ್ರಾಬ್ಲಮ್. ಪಿಚ್ನ ರೀಡ್ ಮಾಡಬೇಕು, ಪಿಚ್ನ ರೀಡ್ ಮಾಡಿಲ್ಲ, ಅದಕ್ಕೆ ಹೊಡೆತ ತಿಂದರು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಕ್ರಿಕೆಟ್ ಲವರ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಇದನ್ನು ನಾನು ಫಸ್ಟೇ ಹೇಳಬೇಕಿತ್ತು, ಬಟ್ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕಿ. ನಾನು ಏನಾದರೂ ರೆಕಾರ್ಡ್ ನಂಬರ್ಸ್ ಏನಾದ್ರು ತಪ್ಪು ಹೇಳಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಇವಾಗ ನಾನು ಇವಾಗ ಸ್ವಲ್ಪ ಫ್ಲೋ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ, ನೋಡೋಣ, ಇನ್ನೂ ಇನ್ನೂ ಬೆಟರ್ ಮಾಡ್ಕೋತೀನಿ. ಓಕೆನಾ? ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟಾಟಾ, ಗುಡ್ ಬೈ. ನಾಳೆ ವಿಡಿಯೋ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಓಕೆ, ಗುಡ್ ನೈಟ್ ಎಲ್ರಿಗೂ.